ನಿಮ್ಮ ಮೊದಲನೆಯ ಪ್ರಶ್ನೆ, ಅರ್ಜುನನ ಗುರು ಯಾರು? ನಿಮ್ಮ ಆಪ್ಷನ್ಸ್ಗಳು A Kripacharya, B Dronacharya, C Parashurama, D Vishwamitra. ನಿಮ್ಮ ಸರಿಯಾದ ಉತ್ತರ ಬಿ ದ್ರೋಣಾಚಾರ್ಯ. ನಿಮ್ಮ ಎರಡನೆಯ ಪ್ರಶ್ನೆ, ದುರ್ಯೋಧನನಿಗೆ ದುಶಾಸನನ ಸಂಬಂಧ ಏನು? ನಿಮ್ಮ ಆಪ್ಷನ್ಸ್ಗಳು ಎ ಶತ್ರು, ಬಿ ಸ್ನೇಹಿತ, ಸಿ ಸಹೋದರ, ಡಿ ಮಾವ. ನಿಮ್ಮ ಸರಿಯಾದ ಉತ್ತರ ಸಿ ಸಹೋದರ. ನಿಮ್ಮ ಮೂರನೆಯ ಪ್ರಶ್ನೆ, ಭೀಷ್ಮನ ತಂದೆಯಾರು? A Pandu, B Vichitravirya, C Shantanu, D Dhritarashtra. ನಿಮ್ಮ ಸರಿಯಾದ ಉತ್ತರ ಸಿ ಶಂತನು. ನಿಮ್ಮ ನಾಲ್ಕನೇ ಪ್ರಶ್ನೆ, ಕೌರವರು ಮತ್ತು ಪಾಂಡವರು ಧನುರ್ವಿದ್ಯೆಯನ್ನು ಕಲಿತ ಗುರು ಯಾರು? ನಿಮ್ಮ ಆಪ್ಷನ್ಸ್ಗಳು A Kripacharya, B Parashurama, C Dronacharya, D Vishwamitra. ನಿಮ್ಮ ಸರಿಯಾದ ಉತ್ತರ ಸಿ ದ್ರೋಣಾಚಾರ್ಯ. ನಿಮ್ಮ ಐದನೇ ಪ್ರಶ್ನೆ, ದ್ರೌಪದಿಯ ವಿವಾಹದಲ್ಲಿ ಯಾರು ಅಧ್ಯಕ್ಷತೆ ವಹಿಸಿದ್ದರು ಮತ್ತು ಅವರ ತಂದೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Bharadwaja, B Shantanu, C Dhritarashtra, D Drupada. ನಿಮ್ಮ ಸರಿಯಾದ ಉತ್ತರ ಡಿ ದ್ರುಪದ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೇ ಪ್ರಶ್ನೆ, ಯುದ್ಧದ ಮೊದಲ ದಿನ ಕೌರವ ಸೇನೆಯ ಅಧಿಪತಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Shalya, B Bhishma, C Karna, D Kripacharya. ನಿಮ್ಮ ಸರಿಯಾದ ಉತ್ತರ ಬಿ ಭೀಷ್ಮ. ನಿಮ್ಮ ಏಳನೇ ಪ್ರಶ್ನೆ, ಯಾರು ಸಾಮ್ರಾಜ್ಯಶಾಹಿ ಸ್ಥಾನಮಾನದ ಸಂಕೇತವಾಗಿ ರಾಜಸೂಯ ಯಾಗವನ್ನು ಮಾಡಿದರು? ನಿಮ್ಮ ಆಪ್ಷನ್ಸ್ಗಳು A Arjuna, B Yudhishthira, C Duryodhana, D Karna. ನಿಮ್ಮ ಸರಿಯಾದ ಉತ್ತರ ಬಿ ಯುಧಿಷ್ಠಿರ. ನಿಮ್ಮ ಎಂಟನೇ ಪ್ರಶ್ನೆ, ಪಾಂಡವ ಸೇನೆಯ ಕಮಾಂಡರ್ ಆದ ಧೃಷ್ಟದ್ಯುಮ್ನನ ತಂದೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Virata, B Shantanu, C Drona, D Drupada.
ನಿಮ್ಮ ಸರಿಯಾದ ಉತ್ತರ ಡಿ ದ್ರುಪದ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ರಾಜನಿಗೆ ಒಂದು ಕಾಲದಲ್ಲಿ ದ್ರುಪದನೊಂದಿಗೆ ದ್ವೇಷವಿತ್ತು ಮತ್ತು ನಂತರ ಅವನ ಶತ್ರುವಾದನು ಯಾರು? ನಿಮ್ಮ ಆಪ್ಷನ್ಸ್ಗಳು A Bhishma, B Drupada, C Dhritarashtra, D Ashwatthama. ನಿಮ್ಮ ಸರಿಯಾದ ಉತ್ತರ ಬಿ ದ್ರುಪದ. ನಿಮ್ಮ ಹತ್ತನೇ ಪ್ರಶ್ನೆ, ಕೃಷ್ಣನ ಶಾಂತಿ ಮಿಷನ್ ಅನ್ನು ಯಾರು ತಿರಸ್ಕರಿಸಿ ಯುದ್ಧವನ್ನು ಆರಿಸಿಕೊಂಡರು? ನಿಮ್ಮ ಆಪ್ಷನ್ಸ್ಗಳು A Duryodhana, B Arjuna, C Bhishma, D Karna. ನಿಮ್ಮ ಸರಿಯಾದ ಉತ್ತರ ಬಿ ಅರ್ಜುನ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಪ್ರಮುಖ ಯುದ್ಧಗಳ ಸಮಯದಲ್ಲಿ ಅನೇಕ ದೈವಿಕ ಅಸ್ತ್ರಗಳನ್ನು ಮತ್ತು ಶಸ್ತ್ರಾಸ್ತ್ರಗಳನ್ನು ಯಾರು ಬಳಸಿದರು? ನಿಮ್ಮ ಆಪ್ಷನ್ಸ್ಗಳು A Arjuna, B Bhishma, C Karna, D Bhima. ನಿಮ್ಮ ಸರಿಯಾದ ಉತ್ತರ ಎ ಅರ್ಜುನ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಗದಾಯುದ್ಧದಲ್ಲಿ ಪ್ರಸಿದ್ಧ ಪಾಂಡವ ಯಾರು? ನಿಮ್ಮ ಆಪ್ಷನ್ಸ್ಗಳು A Nakula, B Sahadeva, C Bhima, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಭೀಮ. ನಿಮ್ಮ ಹದಿಮೂರನೇ ಪ್ರಶ್ನೆ, ಐದು ಪಾಂಡವರನ್ನು ವಿವಾಹ ಆಗಿದ್ದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Kunti, B Subhadra, C Draupadi, D Gandhari. ನಿಮ್ಮ ಸರಿಯಾದ ಉತ್ತರ ಸಿ ದ್ರೌಪದಿ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನ ಸಾರಥಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Shalya, B Krishna, C Arjuna, D Dronacharya. ನಿಮ್ಮ ಸರಿಯಾದ ಉತ್ತರ ಎ ಶಲ್ಯ. ನಿಮ್ಮ ಹದಿನೈದನೇ ಪ್ರಶ್ನೆ, ದ್ರೌಪದಿಯ ತಂದೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Drupada, B Dhritarashtra, C Bhishma, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ದ್ರುಪದ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹದಿನಾರನೇ ಪ್ರಶ್ನೆ, ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಯಾವ ರಾಜ್ಯವು ಅವರಿಗೆ ಆಶ್ರಯ ನೀಡಿತು? ನಿಮ್ಮ ಆಪ್ಷನ್ಸ್ಗಳು ಎ ಚೇದಿ ರಾಜ್ಯ, ಬಿ ಹಸ್ತಿನಾಪುರ ರಾಜ್ಯ, ಸಿ ಮತ್ಸ್ಯ ರಾಜ್ಯ, ಡಿ ಪಾಂಚಾಲ ರಾಜ್ಯ.
ನಿಮ್ಮ ಸರಿಯಾದ ಉತ್ತರ ಸಿ ಮತ್ಸ್ಯ ರಾಜ್ಯ. ನಿಮ್ಮ ಹದಿನೇಳನೇ ಪ್ರಶ್ನೆ, ಅಂತಿಮವಾಗಿ ದ್ರೋಣಾಚಾರ್ಯರನ್ನು ಕೊಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Nakula, B Bhima, C Arjuna, D Dhrishtadyumna. ನಿಮ್ಮ ಸರಿಯಾದ ಉತ್ತರ ಡಿ ಧೃಷ್ಟದ್ಯುಮ್ನ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಕೌರವ ಪಕ್ಷದಿಂದ ಯುದ್ಧಭೂಮಿಯಲ್ಲಿ ಅರ್ಜುನನ ಮುಖ್ಯ ಪ್ರತಿಸ್ಪರ್ಧಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Duryodhana, B Drona, C Karna, D Bhishma. ನಿಮ್ಮ ಸರಿಯಾದ ಉತ್ತರ ಸಿ ಕರ್ಣ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಪಾಂಡವರು ರಾಜಧಾನಿ ಕಟ್ಟಿದ ನಂತರ ಇಂದ್ರಪ್ರಸ್ಥದ ರಾಜ ಯಾರು ಆಗಿರುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Arjuna, B Bhima, C Yudhishthira, D Nakula. ನಿಮ್ಮ ಸರಿಯಾದ ಉತ್ತರ ಸಿ ಯುಧಿಷ್ಠಿರ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಅರ್ಜುನನ ದೈವಿಕ ತಂದೆ ಎಂದು ಯಾವ ದೇವರನ್ನು ಪರಿಗಣಿಸಲಾಗಿದೆ? ನಿಮ್ಮ ಆಪ್ಷನ್ಸ್ಗಳು A Indradeva, B Yamadeva, C Varunadeva, D Agnideva. ನಿಮ್ಮ ಸರಿಯಾದ ಉತ್ತರ ಎ ಇಂದ್ರದೇವ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಚಕ್ರವ್ಯೂಹದಲ್ಲಿ ಅಭಿಮನ್ಯುವನ್ನು ಕೊಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Karna, B Drona, C Ashwatthama, D ದುಶ್ಯಾಸನನ ಮಗ. ನಿಮ್ಮ ಸರಿಯಾದ ಉತ್ತರ ಡಿ ದುಶ್ಯಾಸನನ ಮಗ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭೀಷ್ಮನ ಸೌತಲಿ ತಾಯಿಯ ಹೆಸರು ಏನು? ನಿಮ್ಮ ಆಪ್ಷನ್ಸ್ಗಳು A Gange, B Satyavati, C Gandhari, D Ambalika. ನಿಮ್ಮ ಸರಿಯಾದ ಉತ್ತರ ಬಿ ಸತ್ಯವತಿ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಶಿವನನ್ನು ಪ್ರಸನ್ನಗೊಳಿಸಿ ಪಾಶುಪತಾಸ್ತ್ರ ಪಡೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Bhima, B Arjuna, C Karna, D Yudhishthira. ನಿಮ್ಮ ಸರಿಯಾದ ಉತ್ತರ ಬಿ ಅರ್ಜುನ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಪಾಂಡವರಲ್ಲಿ ಹಿರಿಯ ಸಹೋದರ ಯಾರು? ನಿಮ್ಮ ಆಪ್ಷನ್ಸ್ಗಳು A Nakula, B Arjuna, C Yudhishthira, D ಯಾರೂ ಇಲ್ಲ.
ನಿಮ್ಮ ಸರಿಯಾದ ಉತ್ತರ ಸಿ ಯುಧಿಷ್ಠಿರ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಪಾಂಡುವಿನ ಎರಡನೇ ಪತ್ನಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Gandhari, B Madri, C Hidimbi, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಮಾದ್ರಿ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಅರ್ಜುನನ ಪ್ರಸಿದ್ಧ ಪುತ್ರ ಮತ್ತು ಚಕ್ರವ್ಯೂಹದ ಯುವ ನಾಯಕ ಯಾರು? ನಿಮ್ಮ ಆಪ್ಷನ್ಸ್ಗಳು A Iravan, B Babruvahana, C Ghatotkacha, D Abhimanyu. ನಿಮ್ಮ ಸರಿಯಾದ ಉತ್ತರ ಡಿ ಅಭಿಮನ್ಯು. ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ, ಅಭಿಮನ್ಯುವಿನ ತಾಯಿ ಮತ್ತು ಕೃಷ್ಣನ ಸಹೋದರಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Kunti, B Subhadra, C Draupadi, D Gandhari. ನಿಮ್ಮ ಸರಿಯಾದ ಉತ್ತರ ಬಿ ಸುಭದ್ರ. ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ, ತಂದೆ ಸತ್ಯವತಿಯನ್ನು ವಿವಾಹವಾಗಲು ಜೀವನ ಪೂರ್ತಿ ಬ್ರಹ್ಮಚರ್ಯ ವ್ರತ ಪಡೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Bhishma, B Vidura, C Dhritarashtra, D Pandu. ನಿಮ್ಮ ಸರಿಯಾದ ಉತ್ತರ ಎ ಭೀಷ್ಮ. ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಮಹಾಭಾರತ ಯುದ್ಧ ಎಲ್ಲಿ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು A Hastinapur, B Indraprastha, C Kurukshetra, D Dwarka. ನಿಮ್ಮ ಸರಿಯಾದ ಉತ್ತರ ಸಿ ಕುರುಕ್ಷೇತ್ರ. ನಿಮ್ಮ ಕೊನೆಯ ಪ್ರಶ್ನೆ, ಅರ್ಜುನನ ಪ್ರಸಿದ್ಧ ಧನುಸ್ಸಿನ ಹೆಸರು ಏನು? ನಿಮ್ಮ ಆಪ್ಷನ್ಸ್ಗಳು A Pinaka, B Vijaya, C Gandiva, D Sharanga. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.